Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನ ನೋಡೋಣ. ಇದೊಂದು ಜನರಲ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಏನು ಬರುತ್ತೆ ನೋಡೋಣ. ಮೊದಲು ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ನ್ಯೂ ಬಿಗಿನಿಂಗ್ಸ್, ಮತ್ತೊಂದು ಬಿ ಪ್ರೌಡ್, ಫರ್ಗಿವ್ನೆಸ್, ನೋಡಿ, ಲಿಸನ್. ಈ ಒಂದು ರಿಲೇಶನ್ಶಿಪ್ನಲ್ಲಿ ನ್ಯೂ ಬಿಗಿನಿಂಗ್ ಇರ್ಬೋದಾ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲೊಂದು ನ್ಯೂ ಬಿಗಿನಿಂಗ್ ಬೇಕು. ಇಷ್ಟು ದಿನ ಏನು ಕಾಂಟ್ಯಾಕ್ಟ್ ಇರಬಹುದು, ಮಿನಿಮಮ್ ಕಾಂಟ್ಯಾಕ್ಟ್ ಇರ್ಬೋದು, ಇದೆಲ್ಲ ಸಾಕು, ಇನ್ನು ಮುಂದೆ ಒಂದು ಒಳ್ಳೆ ಜೀವನ ಮಾಡೋಣ, ಒಂದು ಹೊಸ ಜೀವನ ಪ್ರಾರಂಭ ಮಾಡೋಣ ಅನ್ನೋ ಒಂದು ಯೋಚನೆ ಇದೆ ನಿಮಗೆ. ಅವ್ರು ನಿಮ್ಮ ಜೀವನಕ್ಕೆ ಬಂದಿರೋದ್ರಿಂದ ನಿಮ್ಗೆ ಇಲ್ಲೊಂದು ಸಂತೋಷ ಇದೆ. You feel very proud, ಆ ಥರ ಇಲ್ಲಿ ಅನ್ನಿಸ್ತಾ ಇದೆ ನಿಮಗೆ. ಆದರೆ ಇಷ್ಟು ದಿನ ಏನೇನು ನಡೆದಿತ್ತು, ಯಾವ್ಯಾವ ಒಂದು ಕಹಿ ಘಟನೆಗಳಿರಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಬಹುದು, ಅದನ್ನೆಲ್ಲ ಒಬ್ರಿಗೊಬ್ರಿಗೆ ಫರ್ಗಿವ್ ಮಾಡೋಣ, ಮುಂದೆ ಚೆನ್ನಾಗಿರೋಣ, ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆದ್ರಿಂದ ಲಿಸನ್, ನನ್ನ ಮಾತು ಕೇಳು, ಆ ಥರ ನೀವು ಮನಸ್ಸಲ್ಲಿ ಅನ್ಕೋತಾ ಇದ್ದೀರಾ. ದೇವ್ರೇ, ಅವರು ನನ್ನ ಮಾತು ಕೇಳೋ ಹಾಗಾಗ್ಲಿ, ಆ ಥರನೂ ನೀವು ಅನ್ಕೋತಾ ಇರಬಹುದು, ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ. ಆ ಒಂದು ಯೋಚನೆ ನಿಮ್ಮ ಮನಸ್ಸಲ್ಲಿದೆ, ಆ ಥರ ಅನ್ನಿಸ್ತಾ ಇದೆ ಇಲ್ಲಿ ನನಗೆ. ಈಗ ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ. ಏನೋ ಒಬ್ರಿಗೊಬ್ರಿಗೆ ಪರಿಚಯ ಆಗಿದೆ ಇಲ್ಲಿ, ಆದರೆ ಈ ಟೈಮಲ್ಲಿ ಇಬ್ಬರು ಮಾತಾಡ್ತಾ ಇಲ್ಲ ಅನ್ನೋದು ಇದೆ. ಏನೋ ಇಮ್ಮೆಚ್ಯೂರಿಟಿ ಕಾಣಿಸ್ತಾ ಇದೆ, ಬೇಜಾರಿದೆ, ಏನೋ ಮಾಡ್ಲಾರ್ದಂಥ ಒಂದು ಪರಿಸ್ಥಿತಿ ಕಾಣ್ತಾ ಇದೆ. ಆದರೆ ಮನಸ್ಸು ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡೋದಂತೂ ಬಿಟ್ಟಿಲ್ಲ. ನಿಮ್ಮಿಂದ ಅವರು ದೂರ ಆಗಿದ್ದಾರೆ ಅನಿಸ್ತಾ ಇದೆ ಇಲ್ಲಿ. ಇಲ್ಲೇನೋ ಕೆಲವು ಬ್ಲಾಕೇಜಸ್ ಇರೋದ್ರಿಂದ ನೀವಿಬ್ರು ದೂರ ಆಗಿದ್ದೀರಾ, ಡಿಸಗ್ರಿಮೆಂಟ್ಸ್ ಇದೆ, ಕಾನ್ಫ್ಲಿಕ್ಟ್ಸ್ ಇದೆ. ಇಲ್ಲಿ ಅವರು ನಿಮ್ಗೆ ಯಾವಾಗ್ಲೂ ಎದುರು ವಾದಿಸೋದು, ಹರ್ಟ್ ಮಾಡೋದು ಆ ಥರ ಇದೆ ಅನ್ನಿಸ್ತಾ ಇದೆ. ಆದ್ರಿಂದ ತುಂಬ ಬೇಜಾರಾಗಿದೆ ಮನಸ್ಸಿಗೆ ನಿಮಗೆ. ಈ ಒಂದು ರಿಲೇಶನ್ಶಿಪ್ನ ಸರಿ ಮಾಡಬೇಕು, ಸಂತೋಷವಾಗಿರಬೇಕು ಅನ್ನೋ ಪ್ರಯತ್ನ ತುಂಬ ಇದೆ ನಿಮ್ಮಲ್ಲಿ. ಆದರೆ ಈಗ ನಿಮಗೆ ಸೋತಿದ್ದೀನಿ ಅಂತ ಅನ್ನಿಸ್ತಾ ಇದೆ. ನಿಮ್ಮ ತಾಳ್ಮೆ, ನೆಮ್ಮದಿ ಯಾವುದೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಈ ಒಂದು ಫ್ರೆಂಡ್ಶಿಪ್ ಆಗಿರಬಹುದು, ರಿಲೇಶನ್ಶಿಪ್ ಆಗಿರ್ಬೋದು, ನನ್ಗೆ ಯಾಕೆ ಬೇಕಿತ್ತು ಆ ಥರ ಎಲ್ಲ ನಿಮ್ಮ ಮನಸ್ಸು ಯೋಚನೆ ಮಾಡ್ತಾ ಇದೆ.
ಏನೋ ಕಾಂಪ್ಲಿಕೇಶನ್ಸಿಂದ ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ಕೋತಾ ಇದ್ದಾರೆ ಅನ್ನೋದು ಇದೆ. ನನ್ನ ಭಾವನೆಗಳನ್ನ ಅರ್ಥ ಮಾಡ್ಕೋತಾ ಇಲ್ಲ, ನನ್ನ ಮಾತನ್ನು ಒಂದು ಸ್ವಲ್ಪ ಕೇಳು, ನಾನು ಈ ಒಂದು ರಿಲೇಶನ್ಶಿಪ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಆದರೆ ಭಾವನಾತ್ಮಕವಾಗಿ ಇಮೋಷನಲ್ ಆಗಿ ನನಗೆ ಸಪೋರ್ಟ್ ಕೊಡು, ನನ್ನ ಮಾತು ಕೇಳು, ಆ ಥರ ನೀವು ಅನ್ಕೋತಾ ಇದ್ದೀರಾ ಮನಸ್ಸಲ್ಲಿ. ಇಲ್ಲೇನೋ ಒಂದು ಸೋಲ್ಮೇಟ್ ಕನೆಕ್ಷನ್ನಿಂದ ಇಬ್ಬರೂ ಮೀಟ್ ಆಗಿದ್ದೀರಾ. ಇಲ್ಲಿ ಕೆಲವ್ರಿಗೆ ಮದುವೆ ಆಗಿರಬಹುದು. ಕೆಲವು ಸರಿ ನಾವು ಸೋಲ್ಮೇಟ್ನ ಮೀಟ್ ಮಾಡ್ತೀವಿ ಅಂದಾಗ ಅದು ಯಾವಾಗನಾದ್ರೂ ಆಗಿರಬಹುದು. ಕೆಲವು ಸರಿ ಮದುವೆ ಆಗಿದ್ರೂ ಯಾವುದೋ ವ್ಯಕ್ತಿನ ನೋಡಿದಾಗ ಇಮೋಷನಲ್ ಆಗಿ ಕನೆಕ್ಟ್ ಆಗ್ತೀವಿ. ಆದರೆ ಇಲ್ಲಿ ಏನು ಅನ್ನಿಸ್ತಾ ಇದೆ ನಿಮಗೆ? ಈ ವ್ಯಕ್ತಿನ ತುಂಬ ಹಚ್ಕೊಂಡಿದ್ದೀರಾ, ಇವ್ರು ಬಂದಮೇಲೆ ನಿಮ್ಮ ಜೀವನದಲ್ಲಿ ಏನೋ ಕೆಲವು ಬದಲಾವಣೆಗಳಾಗಿದೆ, ಚೇಂಜಸ್ ಆಗಿದೆ, ನಿಮ್ಮಲ್ಲಿ ಜೀವನಕ್ಕೆ ಒಂದು ಅರ್ಥ ಬಂದಿದೆ, ಆ ಥರ ನಿಮ್ಗೆ ಅನ್ನಿಸ್ತಾ ಇದೆ. ಆದರೆ ಇವರು ನಿಮಗೆ ಅಷ್ಟೊಂದು ಪ್ರಾಮಿನೆನ್ಸ್ ಕೊಡ್ತಾ ಇಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರೋದು ಅದೆಲ್ಲ ನೋಡಿ ಬೇಜಾರಾಗ್ತಾ ಇದೆ. ನನ್ನ ಭಾವನೆ ಯಾಕೆ ಅವ್ರಿಗೂ ಇಲ್ಲ, ಆ ಥರ ನಿಮ್ಗೆ ಎಷ್ಟೋ ಸರಿ ಅನಿಸಿದೆ. ಈಗ ಅವರ ಭಾವನೆಗಳನ್ನ ನೋಡೋಣ. ಈಗ ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಆ ಥರ ಕೇಳೋಣ. ಮತ್ತೆ ನೀವು ಹೊಸದಾಗಿ ಜೀವನ ಪ್ರಾರಂಭ ಮಾಡಬೇಕು, ಮತ್ತೆ ಖುಷಿಯಾಗಿರಬೇಕು, ಆ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಅವರ ಯೋಚನೆಗಳೇನಿದೆ, ಅದಕ್ಕೆ ಕಾರ್ಡ್ಸ್ ಏನು ಹೇಳುತ್ತೆ ನೋಡೋಣ. ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ನೋಡೋಣ. ಇಲ್ಲಿ let go, ಮತ್ತೊಂದು ಲಿಸನ್, ಅವರು ನನ್ನ ಮಾತು ಕೇಳು ಅಂತ ಹೇಳ್ತಾ ಇದ್ದಾರೆ ನೋಡಿ. ಇಲ್ಲಿ intuitive nudges, one more inspire passion ಆ ಥರ ಬರ್ತಾ ಇದೆ ನಿಮಗೆ. ಇಲ್ಲಿ ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ ನೋಡೋಣ. ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೀವಿಬ್ರು with lot of blockages meet ಮಾಡಿದ್ದೀರಾ ಅನ್ನಿಸ್ತಾ ಇದೆ. ಯಾಕೆಂದರೆ ಇಲ್ಲಿ ಒಬ್ರಿಗೆ ಮದುವೆ ಆಗಿರಬಹುದು ಅಥವಾ ಇಬ್ರಿಗೂ ಮದುವೆ ಆಗಿರಬಹುದು. ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ ನೀವು, ಆದರೆ ಆ ವ್ಯಕ್ತಿಗೆ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ರೂ ಬರಲಾರ್ದಂತಹ ಒಂದು ಪರಿಸ್ಥಿತಿ ಇದೆ. ನಿಮ್ಮ ಮೇಲೆ ಇಷ್ಟ ಇದ್ರೂ, ನೀವು ಅವ್ರ ಪ್ಯಾಷನ್ ಆಗಿದ್ರೂ ಇಬ್ರೂ ಕನೆಕ್ಟ್ ಆಗಕ್ಕಾಗ್ತಾ ಇಲ್ಲ ಅನ್ನೋದಿದೆ. ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ, ಫಿಸಿಕಲ್ ಆಗಿ ಬ್ಲಾಕೇಜಸ್ ಇದೆ ಅನ್ನೋದಿದೆ. ಒಬ್ರನ್ನೊಬ್ರು ಮೀಟ್ ಮಾಡೋಕ್ಕಾಗ್ತಾ ಇಲ್ಲ, ಮಾತಾಡೋಕ್ಕಾಗ್ತಾ ಇಲ್ಲ, ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ ಇಬ್ರೂ. ಇದಕ್ಕೆ ಟ್ಯಾರೋ ಕಾರ್ಡ್ಸ್ ಏನು ಹೇಳುತ್ತೆ ನೋಡೋಣ. ಇಷ್ಟ ಇದ್ರೂ ಬರಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ ಅವರು. King of Swords, Ace of Swords, air energy ಬರ್ತಾ ಇದೆ.
ಇಲ್ಲೊಂದು ಟೂ ಆಫ್ ವ್ಯಾಂಡ್ಸ್ ಇದೆ. ಎರಡೆರಡು ಮನಸ್ಸಿದೆ, ಯಾವ ಕಡೆಗೆ ಹೋಗಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ಕನ್ಫ್ಯೂಷನಲ್ಲಿ ಇದ್ದಾರೆ. ಆದರೆ ನಿಮ್ಮ ಮೇಲೆ ಕೇರಿಂಗ್ ಭಾವನೆ ಇದೆ, ನಿಮ್ಮ ಫ್ರೆಂಡ್ಶಿಪ್ ಮುಂದೆ ನಡ್ಸ್ಕೊಂಡು ಹೋಗಬೇಕು ಅನ್ನೋ ಒಂದು ಆಸೆ ಇದೆ. ಆದರೆ ಪ್ರಾಕ್ಟಿಕಲ್ ಆಗಿ ಏನೂ ಮಾಡೋಕ್ಕಾಗದಿರುವಂತಹ ಪರಿಸ್ಥಿತಿನಲ್ಲಿ ಇದ್ದಾರೆ, ಆ ಥರ ಅನ್ನಿಸ್ತಾ ಇದೆ. ತುಂಬ ಯೋಚನೆಗಳಿದೆ, ಗಿಲ್ಟ್ ಫೀಲ್ ಆಗ್ತಾ ಇದೆ, ಹಾಗೆ ಹೆದರಿಕೆನೂ ಇದೆ, ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ. ಎಷ್ಟೋ ಸರಿ ಇದನ್ನೆಲ್ಲ ಹೇಳಕ್ಕೆ ನಿಮಗೆ ಅವರು ಪ್ರಯತ್ನಗಳನ್ನ ಮಾಡಿದರೆ ಇದು ನಿಮಗೆ ಹರ್ಟ್ ಆಗಿದೆ. ಆದರೆ ಇನ್ನು ಮುಂದೆ ನಿಮಗೆ ಬೇಜಾರು ಮಾಡೋಕೆ ಇಷ್ಟ ಇಲ್ಲ, ನಿಮ್ಮ ಮೇಲೆ ಒಂದು ಕೇರಿಂಗ್ ಭಾವನೆ ಇರೋದ್ರಿಂದ ನಿಮ್ಮನ್ನು ಹರ್ಟ್ ಮಾಡೋಕೆ ಇಷ್ಟ ಇಲ್ಲ ಅನ್ನಿಸ್ತಾ ಇದೆ ಈಗ ಅವ್ರಿಗೆ. ಆಗಾಗ ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಅನಿಸುತ್ತೆ, ನಿಮ್ಮನ್ನು ಮೀಟ್ ಮಾಡಬೇಕು, ನೋಡಬೇಕು, ಆ ಥರ ಎಲ್ಲ ಅನಿಸಿದೆ. ಆದರೆ ಏನೂ ಅವಕಾಶಗಳು ಸಿಗ್ತಾ ಇಲ್ಲ, ಹೇಗೆ ಏನು ಅನ್ನೋದು ಮನಸ್ಸಲ್ಲಿದೆ. ಈಗ ಒಂದು ಸೋಲ್ಮೇಟ್ ಆಗಿ ನೀವಿಬ್ರು ಮೀಟ್ ಆಗಿದ್ದೀರಾ, ಆದರೆ ಮುಂದೆ ದಾರಿ ಏನು ಅನ್ನೋದು ಇಬ್ರಿಗೂ ಕನ್ಫ್ಯೂಷನಲ್ಲಿದ್ದೀರಾ. ನೀವು ತುಂಬ ಡೀಪ್ ಫೀಲಿಂಗ್ಸ್ನಲ್ಲಿದ್ದರೆ ಗಿವ್ ಅಪ್ ಮಾಡೋಕ್ಕಾಗ್ತಾ ಇಲ್ಲ ನಿಮಗೆ. ಆದರೆ ಇವರು ಇಲ್ಲಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಎರಡೆರಡು ಮನಸ್ಸಿದೆ, ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದೆ ಮನಸ್ಸು. ಏನು ಮಾಡಿದರೆ ಸರಿ ಹೋಗ್ಬೋದು ಆ ಥರ ಒಂದು ಯೋಚನೆಯಲ್ಲಿದ್ದಾರೆ. ಗಿವ್ ಅಪ್ ಮಾಡೋಕ್ಕೂ ಇಷ್ಟ ಇಲ್ಲ, ಕನೆಕ್ಟ್ ಆಗೋಕೆ ಪರಿಸ್ಥಿತಿ ಸರಿಯಾಗಿಲ್ಲ, ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ನಿಮಗೆ ಅವರು ಹಾರ್ಡಾಗಿ ಅನ್ನಿಸ್ಬೋದು, ಆದರೆ ಒಳಗಡೆ ಮನಸ್ಸು ತುಂಬ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಮೇಲೆ ಎಷ್ಟೋ ಸರಿ ನಿಮಗೆ ಕಟುವಾಗಿ ಮಾತಾಡಿರ್ಬೋದು ಅವರು, ನಿಮ್ಮನ್ನು ದೂರ ಇಟ್ಟಿರಬಹುದು, ಅವಾಯ್ಡ್ ಮಾಡ್ತಾ ಇರಬಹುದು, ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಆ ಥರನೂ ನಿಮ್ಗೆ ಅನಿಸಿರಬಹುದು. ಆದರೆ ಈ ಫ್ರೆಂಡ್ಶಿಪ್ನಲ್ಲಿ ನಂಬಿಕೆ ಇದೆ ಅವ್ರಿಗೆ. ರಿಲೇಷನ್ಶಿಪ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರಬಹುದು, ನಿಮ್ಮ ಮೇಲೆ ನಂಬಿಕೆ ಇದೆ, ಪ್ರೀತಿ ವಿಶ್ವಾಸ ಎಲ್ಲ ಇದೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಆದರೆ ಹಾಗೆ ಹೆಲ್ಪ್ಲೆಸ್ನೆಸ್ ಇದೆ. ಇದನ್ನೆಲ್ಲ ಹೇಳೋಕ್ಕೂ ಆಗದಂಥ ಒಂದು ಪರಿಸ್ಥಿತಿನಲ್ಲೂ ಇದ್ದಾರೆ ಅವರು. ಇದಕ್ಕೆ ಮತ್ತೆ ಏನು ಬರುತ್ತೆ ನೋಡೋಣ. ಒರಾಕಲ್ ಕಾರ್ಡ್ಸಿಂದ ಏನಿದೆ, ಅವರ ಭಾವನೆಗಳು ಏನಿರಬಹುದು. ಹೋಪ್, ನಂಬಿಕೆ ಇಟ್ಕೊಂಡಿದ್ದಾರೆ, ಒಂದಲ್ಲ ಒಂದಿನ ಎಲ್ಲ ಸರಿಯಾಗುತ್ತೆ. ಇಲ್ಲಿ ಸ್ಟ್ರೆಂತ್ ಬರ್ತಾ ಇದೆ, ಮೆಮೊರೀಸ್, ಇದೆಲ್ಲ ಒಂದಲ್ಲ ಒಂದಿನ ಸರಿಯಾಗುತ್ತೆ ಆ ಥರ ಅಂದ್ಕೊಂಡಿದ್ದಾರೆ. ಹಾಗೆ ಮನಸ್ಸಲ್ಲಿ ಕಾನ್ಫಿಡೆನ್ಸ್ ಇದೆ, ಸ್ಟ್ರಾಂಗ್ ಆಗಿ ನಿಮ್ಮನ್ನು ನಂಬಿದ್ದಾರೆ. ನಿಮ್ಮ ನಿರ್ಮಲ ಮನಸ್ಸನ್ನ ತುಂಬ ಇಷ್ಟಪಟ್ಟಿದ್ದಾರೆ ಅವರು. ಅದಕ್ಕೋಸ್ಕರ ನೀವಿಬ್ಬರು ಅಟ್ರಾಕ್ಟ್ ಆಗಿದ್ದೀರಾ ಆ ಥರನೂ ಅನಿಸಿದೆ ಇಲ್ಲಿ.
ಯಾವುದೋ ಕಾರಣದಿಂದ ನೀವಿಬ್ರೂ ಮೀಟ್ ಆಗಿದ್ದೀರಾ. ಅದು ಸೋಲ್ಮೇಟ್ ಆಗಿರ್ಬೋದು ಅಥವಾ ಟ್ವಿನ್ ಫ್ಲೇಮೂ ಆಗಿರಬಹುದು. ಆದರೆ ನೀವು ಭೇಟಿಯಾದ ಪರಿಸ್ಥಿತಿ ಅಷ್ಟೊಂದು ಸರಿಯಾಗಿಲ್ಲ, ಆ ಥರ ಅನ್ನಿಸ್ತಾ ಇದೆ. You met the right person in a wrong time, ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಆದರೆ ಮುಂದೆ ಇದು ಸರಿಯಾಗ್ಬೋದಾ, ಇದಕ್ಕೆ ನೀವು ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಹೋಪ್ ಅಂಡ್ ಕಾನ್ಫಿಡೆನ್ಸ್ ಇದ್ದಾಗ ಮುಂದೆ ಎಲ್ಲ ಸರಿಯಾಗುತ್ತೆ. ಇಲ್ಲಿ ಮೇಜರ್ ಅಕ್ಸೆಪ್ಟೆನ್ಸ್ ಇಶ್ಯೂ ಕಾಣ್ತಾ ಇದೆ. ಯಾಕೆಂದರೆ ಬ್ಲಾಕೇಜಸ್ ಇರೋದ್ರಿಂದ ಏನೋ ಒಂದು guilt, fear, lack of confidence ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಗ್ರ್ಯಾಜುಯಲ್ ಆಗಿ ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಬರಬಹುದು. ಅದಕ್ಕೋಸ್ಕರ ಇಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಅನ್ನೋದಿದೆ. ಯೂನಿವರ್ಸಲ್ಲಿ ನಂಬಿಕೆ ಇಡಿ. ಮೊದಲು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಹಾಗೆ ದೇವರಲ್ಲೂ ನಂಬಿಕೆ ಇಡಿ. ಕೆಲವು ಮ್ಯಾನಿಫೆಸ್ಟ್ ವಿಶ್ಗಳನ್ನ ಮಾಡ್ಕೊಳ್ಳಿ. ಆದರೆ ಎಲ್ಲಿ ಒಳ್ಳೆ ಮನಸ್ಸಿರುತ್ತೋ, ಒಳ್ಳೆ ಭಾವನೆಗಳಿರುತ್ತೋ ಆಗ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಅದು ಈವಿಲ್ ವಿಶ್ಗಳಾಗಿರಬಾರ್ದು. ಆದ್ರಿಂದ ಬ್ಲಾಕೇಜಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೊಬ್ರಿಗೆ ಕೆಟ್ಟದನ್ನ ಬಯಸಿದ್ರೆ ಜೀವನದಲ್ಲಿ ಯಾವತ್ತೂ ಒಳ್ಳೇದಾಗಲ್ಲ ಅನ್ನೋದಿದೆ. ಹಾಗಾಗಿ ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಲಿ, ಯೂನಿವರ್ಸಲ್ಲಿ ನಂಬಿಕೆ ಇಡಿ. ನಿಮ್ಮ ಒಂದು ರಿಲೇಶನ್ಶಿಪ್ ಗ್ರ್ಯಾಜುಯಲ್ ಆಗಿ ಸರಿಯಾಗ್ತಾ ಹೋಗುತ್ತೆ. ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆ ಥರ ಇಲ್ಲಿ ನನಗೆ ಅನ್ನಿಸ್ತಾ ಇದೆ. ಒಂದಲ್ಲ ಒಂದಿನ ಇಬ್ರು ಚೆನ್ನಾಗಿರ್ತೀರಾ, ಅದು ಹೇಗೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವು ಗಿವ್ ಅಪ್ ಮಾಡಿಲ್ಲ, ಆ ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇದೆ. ಆದರೆ ಇವರಲ್ಲಿನೂ ಕಾನ್ಫಿಡೆನ್ಸ್ ಗ್ರ್ಯಾಜುಯಲ್ ಆಗಿ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಬಿ ಪಾಸಿಟಿವ್. ಇಷ್ಟು ಹೇಳಿ ನಾನು ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.